ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ಮಕ್ಕಳಿಗೆ ಅಂತ ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ದರು, ಎಲ್ಲನೂ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊತಾ ಇದ್ದೆ. ಇವತ್ತಿನ ದಿನ ಹೇಗಿತ್ತು ಅಂತಂದರೆ ಸ್ವಲ್ಪ ಕೆಲಸನೇ ಆಗಿತ್ತು, ತುಂಬ ಕೆಲಸ ಇತ್ತು. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಸ್ಕೂಲಿಂದ ಬಂದರೆ ಮಕ್ಕಳು ಸ್ನ್ಯಾಕ್ಸ್ ಕೊಡಮ್ಮ ಅಂತ ಹೇಳ್ತಾ ಇರ್ತಾರೆ, ಅದರಿಂದ ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ದಾರೆ. ಒಂದು pre KG, LKG, UKG ಇದ್ದಾಗೆಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಕೊಟ್ಟು ಕಳಿಸಿ ಅಂತ ಇದ್ದರು. ಇವಾಗ ಏನು ಸ್ನ್ಯಾಕ್ಸ್ ಆದರೂ ಕೊಟ್ಟು ಕಳಿಸಿದ್ರು ನಡೆಯುತ್ತೆ, ಅದಕ್ಕೆ ಬೇಕ್ರಿ ಸ್ನ್ಯಾಕ್ಸೇ ತಂದಿದ್ದಾರೆ. ಅದನ್ನೆಲ್ಲನೂ ಒಂದು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೆ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ಪಾತ್ರೆನೂ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದೆ. ಜೊತೆಗೆ ನನ್ನ ಮಗ ಮಧ್ಯದಲ್ಲಿ ಬಂದು ಬಂದು ಕೂಡ ತುಂಬ ಹಿಂಸೆ ಕೊಡ್ತಿದ್ದ, ಅಮ್ಮ ಎತ್ಕೋ ಅಮ್ಮ ಎತ್ಕೋ ಅಂತ. ನಾನು ಆಯಿತು ಆಯಿತು ಅಂತ ಹೇಳಿ ಹೇಳಿ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ತಿದ್ದೆ. ಹಾಲಿನ ಬಾಟ್ಲಿಗೆ ನಾನು ಸ್ವಲ್ಪ ವಿಮ್ ಹಾಕಿ ಅದಕ್ಕೆ ಸ್ವಲ್ಪ ಹಾಟ್ ವಾಟರ್ ಹಾಕಿ ಚೆನ್ನಾಗಿ ಶೇಕ್ ಮಾಡಿ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊತೀನಿ. ಆಗ ಬಾಟಲ್ ಫ್ರೆಶ್ ಆಗಿರುತ್ತೆ, ತುಂಬ ಸ್ಮೆಲ್ ಕೂಡ ಇರಲ್ಲ. ಕೆಲವೊಮ್ಮೆ ಏನು ಮಾಡ್ತೀನಿ ಅಂತ ಅಂದರೆ, ಕುದಿಯೋ ನೀರಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕಿ ಹಾಲಿನ ಬಾಟಲ್ ಕೂಡ ಹಾಕಿ ಕುದಿಸ್ಬಿಡ್ತೀನಿ. ಆಗ ಯಾವುದೇ ಸ್ಮೆಲ್ ಆಗಲಿ ಕೀಟಾಣುಗಳಾಗಲಿ ಯಾವುದೂ ಇರಲ್ಲ, ಎಲ್ಲ ಕ್ಲೀನಾಗಿರುತ್ತೆ. ಮಕ್ಳಿಗೆ ಹಾಲಿನ ಬಾಟ್ಲು ಕೊಡಬೇಕು ಅಂತಂದರೆ ನಾವು ತುಂಬ ಸೂಕ್ಷ್ಮವಾಗಿ ನೋಡ್ಕೊಬೇಕು, ಇಲ್ಲಾಂದರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗೆ ಸ್ವಲ್ಪ ಎಲ್ಲ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಫಾಸ್ಟ್ ಮೂವ್ ಕೊಟ್ಟೆ, ನೋಡೋರ್ಗೂ ಬೇಜಾರಾಗುತ್ತಲ್ಲ, ಅದಕ್ಕೆ. ಲಕ್ಷ್ಮಿ ಕೂಡ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ಕೆಲಸ ಬೇಗ ಬೇಗ ಮುಗಿಸ್ಬೇಕು ಅಂತ ಎಲ್ಲ ಮುಗಿಸ್ದೆ. ಯಾಕೋ ಫಿಲ್ಟ್ರ್ ಕಾಫಿ ಕುಡಿಬೇಕು ಅನ್ನಿಸ್ತು, ಹಾಗೆ ಫಿಲ್ಟ್ರ್ ಕಾಫಿ ಕೂಡ ರೆಡಿ ಮಾಡಿದೆ. ಫಿಲ್ಟ್ರ್ ಕಾಫಿ ಮಾಡೋದು ಯಾರಿಗೂ ಗೊತ್ತಿರಲ್ಲ ಹೇಳಿ, ಎಲ್ಲರಿಗೂ ಗೊತ್ತಿರುತ್ತೆ. ಆದರೂ ಒಂದು 3 ಸ್ಪೂನ್ ಕಾಫಿ ಪೌಡರ್, ಬಿಸಿ ಬಿಸಿ ಬಾಯ್ಲ್ ಆಗಿರೋ ನೀರು ಇಷ್ಟನ್ನು ಹಾಕಿದ್ರೆ ಫಿಲ್ಟ್ರ್ ಕಾಫಿ ರೆಡಿ. ಹಾಗೆ ವೆಯ್ಟ್ ಲಾಸ್ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಕಸ್ತೂರಿ ಬೀಜ ಹಾಗೆ ಚಿಯಾ ಸೀಡ್ಸ್ ಇಂಥದ್ದನ್ನು ಬಿಸಿ ನೀರಿಗೆ ಹಾಕ್ಕೊಂಡು ಆಗಾಗ ಕುಡಿತಾ ಇರ್ತೀನಿ. ಬರ್ತಾ ಹಾಗಲಕಾಯಿ ತಂದಿದ್ದರು, ನಾಟಿ ಹಾಗಲಕಾಯಿ, ಹಾಗಲಕಾಯಿ ಪಲ್ಯ ಮಾಡು ಇವತ್ತು ಅಂತ. ಅದನ್ನು ಕೂಡ ಎಲ್ಲ ಎತ್ತಿಟ್ಕೊತಿದ್ದೆ, ಪಡವಲಕಾಯಿ ಮತ್ತು ಹಾಗಲಕಾಯಿ. ಮಧ್ಯದಲ್ಲಿ ಬಂದು ಬಂದು ನನ್ನ ಮಗ ತುಂಬಾ ಹಿಂಸೆ ಕೊಡ್ತಿದ್ದ. ಹಾಗೆ ಹೂ ಕೂಡ ತೊಗೊಬಂದಿದ್ರು. ಕಾಯಿ ಪರಂಗಿ ಹಣ್ಣು ತಂದಿದ್ದಾರೆ. ಹಾಗಂದರೆ ಹಣ್ಣಾಗಿರೋದು ಮನೇಲಿ 2 ಪರಂಗಿ ಹಣ್ಣಿತ್ತು, ಕಾಯಿ ತಂದಿದ್ದಾರೆ, ಹಣ್ಣು ನಿಧಾನಕ್ಕೆ ಹಣ್ಣಾಗಲಿ ಅಂತ ಎಲ್ಲನೂ ಎತ್ತಿಟ್ಕೊತಾ ಇದೆ ನೀಟಾಗಿ.
ಮತ್ತು ಎಲ್ಲ ಸೋಫಾ ಕವರೆಲ್ಲ ಫುಲ್ಲು ಗಲೀಜಾಗಿತ್ತು. ಎಲ್ಲ ನೀಟಾಗಿ ಒದ್ರುಕೊಂಡು ಅದನ್ನೆಲ್ಲ ನೀಟಾಗಿ ಹಾಕ್ಕೊಂಡು, ನನಗೆ ಯಾವಾಗಲೂ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ. ಎಲ್ಲ ಕೆಲಸ ಅಲ್ಲಲ್ಲೇ ಕ್ಲೀನಾಗಿರಬೇಕು, ಅಲ್ಲಲ್ಲೇ ಮುಗಿಸ್ಬೇಕು ಅಂತ ಮಾಡ್ತಾ ಕಾರ್ಪೆಟ್ಗಳೆಲ್ಲ ವೀಕ್ಲಿ ಒನ್ಸ್ ಎಲ್ಲ ಒದ್ರಿ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಬಾಕಿ ಟೈಮೆಲ್ಲ ಈ ಥರ ಕ್ಲೀನ್ ಮಾಡ್ಕೊತೀನಿ. ಕೆಲವೊಮ್ಮೆ ವ್ಯಾಕ್ಯೂಮಲ್ಲೂ ಮಾಡ್ಕೊತೀನಿ. ನೀಟಾಗೆಲ್ಲ ಧೂಳು ಹೊಡ್ಕೊಂಡಿದ್ದಾಯಿತು. ಡಸ್ಟ್ ಏನೇನಿತ್ತು, ಮಗು ಬಿಸ್ಕೆಟ್ ಆಗಿರ್ಬೋದು, ಅದು ಇದು ಎಲ್ಲ ಚೆಲ್ಲಿರ್ತಾನೆ, ಎಲ್ಲ ನೀಟಾಗಿ ಕ್ಲೀನ್ ಆಯಿತು. ನೋಡಿ, ಈಗ ಸೋಫಾ ಸೆಟ್ ಕಂಪ್ಲೀಟ್ ಕ್ಲಿಯರ್ ಆಯಿತು. ಈಗ ಇನ್ನೊಂದು ಸೋಫಾ ಸೆಟ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಕ್ಕಳಿರೋ ಮನೇಲಿ ಎಷ್ಟು ಕೆಲಸ ಮಾಡಿದ್ರೂ ಸಾಲಲ್ಲ, ಅದು ಅಲ್ಲಿ ಇದಿಲ್ಲಿ ಅಂತ ಎಲ್ಲನೂ ಬಿಸಾಡಿರ್ತಾನೆ. ಒಟ್ನಲ್ಲಿ ಎಲ್ಲ ಮುಗಿಸಿ ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು ಇಷ್ಟು ಗೋಲ್ಡನ್ ಕಲರ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾಟಿ ಹಾಗಲಕಾಯಿ ಹೇಗೆ ಅಂದರೆ ಅದು ಸ್ವಲ್ಪ ಕಹಿ ಇರುತ್ತೆ, ಫಾರಮ್ಮು ಸ್ವಲ್ಪ ಕಹಿ ಕಮ್ಮಿ ಇರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಟೊಮೊಟೊ ಆಗಲಿ ಅಥವಾ ನಿಂಬೆ ರಸ ಆಗಲಿ ಅಥವಾ ಹುಣಸೆಹಣ್ಣಾಗಲಿ, ಇದರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿದ್ರೂ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಬೆಲ್ಲದ ಪೌಡ್ರು ಇಷ್ಟು ಹಾಕಿದ್ರೆ ತಿನ್ಬೋದು. ಇದನ್ನು ಯಾವಾಗಲೂ ಕೂಡ ತಿನ್ನಬಾರ್ದು. 3 ತಿಂಗ್ಳಿಗೆ ಒಂದು ಸಲ ಅಥವಾ 6 ತಿಂಗ್ಳಿಗೆ ಒಂದು ಸಲ ಈ ಥರ ಮಾಡ್ಕೊಂಡು ತಿನ್ನಬೇಕು. ವಾರ ವಾರ ಆಗಲಿ ಅಥವಾ ತಿಂಗಳು ತಿಂಗಳಾಗಲಿ ಮಾಡ್ಕೊಂಡು ತಿನ್ನಬಾರ್ದು. 2 ತಿಂಗ್ಳಿಗೆ ಒಂದು ಸಲ ಅಥವಾ 4 ತಿಂಗ್ಳಿಗೆ ಒಂದು ಸಲ ಹೀಗೆ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ದೊಡ್ಡೋರು ಹಾಗೆ ಹೇಳ್ತಿದ್ರು, 3 ತಿಂಗ್ಳಿಗೆ 6 ತಿಂಗ್ಳಿಗೆ ತಿನ್ನಬೇಕು ಹಾಗಲಕಾಯಿ ಪಲ್ಯನ, ಯಾವಾಗಲೂ ಮಾಡ್ಕೊಂಡು ತಿನ್ನಬಾರ್ದು ಅಂತ. ನಾವು ಅದನ್ನೇ ರೂಢಿಸ್ಕೊಂಡು ಬಂದಿದ್ದೀವಿ. ಅದು ನಿಮಗೂ ಹೆಲ್ಪ್ಫುಲ್ ಆಗಲಿ ಅಂತ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡಿಕೊಂಡೆ. ನೀಟಾಗಿ ಟೊಮೊಟೊ ಹಾಕಿ ನೀಟಾಗಿ ಪೇಸ್ಟ್ ಎಲ್ಲ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೀಟಾಗಿ ಅದು ಬಿಟ್ಕೊಬೇಕು. ಬಿಟ್ಕೊಂಡ್ಮೇಲೆ ಹಾಗಲಕಾಯಿ ಹಾಕಿ ಎಣ್ಣೆಯಲ್ಲೇ ಬಾಡಿಸ್ಕೊಂಡು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ ರುಚಿ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇಷ್ಟು ಮಾಡಿದ್ರೆ ಸಾಕು, ಬೇಗ ಆಗುತ್ತೆ. ಅದಕ್ಕೆ ಲೈಟಾಗಿ ಚಪಾತಿ ಮಾಡ್ಕೊಂಡಿದ್ವಿ. ರಾತ್ರಿ ಊಟ ಕೂಡ ಆಯಿತು. ಕೊನೆಯಲ್ಲಿ ಬೆಲ್ಲದ ಪೌಡರ್, ನಿಮಗೆ ಕಹಿ ಅಂತ ಅನಿಸಿದ್ರೆ 2 ಸ್ಪೂನ್ ಆದರೂ ಹಾಕ್ಕೊಬೋದು, ಇಲ್ಲ ಅಂದರೆ ಸಾಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.